ಸಂವಿಧಾನಕ್ಕೆ ಅಪಚಾರ ಮಾಡಿದ ಶಾಸಕ YATHNAL ಅವರನ್ನ ಶಾಸಕ ಸ್ಥಾನದಿಂದ ವಜಾಗೊಳಿಸಲೇಬೇಕು. ಶಾಸಕ YATHNAL ಗೆ ಧಿಕ್ಕಾರ, ಮೂರ್ಖ ಶಾಸಕ YATHNAL ಗೆ ಧಿಕ್ಕಾರ, ಹುಚ್ಚ ಶಾಸಕ YATHNAL ಗೆ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಶಾಸಕ YATHNAL ಗೆ ಧಿಕ್ಕಾರ, ಶಾಸಕ YATHNAL ಗೆ ಧಿಕ್ಕಾರ. ಈ ದೇಶದ ಸಂವಿಧಾನದ ಮೇಲೆ ಪ್ರಮಾಣ ಮಾಡಿ ಶಾಸಕ ಸ್ಥಾನವನ್ನು ಸ್ವೀಕರಿಸಿರ್ತಕ್ಕಂಥ ಮನುವಾದಿ ಕೋಮುವಾದಿ ಶಾಸಕ YATHNAL ರವರು ಇವತ್ತು DALITH ಮಹಿಳೆಗೆ ಅಪಮಾನ ಮಾಡಿರ್ತಕ್ಕಂಥದ್ದನ್ನು ಖಂಡಿಸಿ ಇವತ್ತು ಮಂಡ್ಯದಲ್ಲಿ ಒಂದು ಬೃಹತ್ ಪ್ರತಿಭಟನೆಯನ್ನು ನಾವು ಮಾಡ್ತಾ ಇದ್ದೀವಿ. ಕಾರಣ ಇಷ್ಟೇ, YATHNAL ಅವರೇ, ನೀನು ಒಬ್ಬ ಶೂದ್ರನಾಗಿ, ನೀನು ಯಾವ ವೈದಿಕ ಧರ್ಮದವನು, ನೀನು ಸನಾತನ ಧರ್ಮದವನು, ನೀನು ಅದನ್ನು ಬಹಿರಂಗಪಡಿಸು, ನಾನು ಸನಾತನ ಧರ್ಮದವನು ಅಂತೇಳು. ಇವತ್ತು ಈ ದೇಶದಲ್ಲಿ ಪ್ರತಿಯೊಂದು ಜಾತಿ, ವರ್ಗ, ಧರ್ಮಗಳು ಕೂಡ ಸಂವಿಧಾನದ ಚೌಕಟ್ಟಿನಲ್ಲಿ ಸ್ವತಂತ್ರವಾಗಿ ಭಾತೃತ್ವದಿಂದ, ಸಮಾನತೆಯಿಂದ, ಸೋದರತೆಯಿಂದ ಬದುಕ್ತಕ್ಕಂಥ ಅವಕಾಶವನ್ನು ಕಲ್ಪಿಸ್ಕೊಟ್ಟಿದ್ದಾರೆ. ಆದರೆ ನೀನು ಇವತ್ತು ಮತಿಭ್ರಮಣೆಗೊಂಡು ಇವತ್ತು ಯಾವುದೋ ಒಂದು ವಿಷಬೀಜವನ್ನು ಈ ನೆಲದಲ್ಲಿ ಬಿತ್ತಲಿಕ್ಕೆ ಪ್ರಯತ್ನ ಪಡ್ತಾ ಇರ್ತಕ್ಕಂಥದ್ದು ನಾವು ಉಗ್ರವಾಗಿ ಖಂಡಿಸ್ತೇವೆ. ಈ ಕೂಡಲೇ ನೀನು ಸ್ಪೀಕರ್ ಅವರಿಗೆ ನಾವು ಅದೇ ಮನವಿ ಮಾಡ್ತಾ ಇದ್ದೀವಿ, ಇಂಥ ಜಾತಿ ಅಸ್ಪೃಶ್ಯತೆಯನ್ನು ಸಾರ್ವಜನಿಕವಾಗಿ ಆಚರಣೆ ಮಾಡಿರ್ತಕ್ಕಂಥ ಇವನ ಶಾಸಕ ಸ್ಥಾನದಿಂದ ವಜಾ ಮಾಡಬೇಕು. ಸಮಾಜ ಕಲ್ಯಾಣ ಇಲಾಖೆ ಈ ಕೂಡಲೇ ಅವನ ಮೇಲೆ SCST ಪ್ರಕರಣ ದಾಖಲು ಮಾಡೋದ್ರ ಮೂಲಕ ಈ ಒಂದು ಶೋಷಿತ ವರ್ಗ ಸಮಾಜದಲ್ಲಿ ನಿರ್ಭೀತಿಯಿಂದ, ಭಯಭೀತಿ ಇಲ್ಲದೆ ಬದುಕುವಂಥ ಅವಕಾಶವನ್ನು ಕಲ್ಪಿಸ್ಕೊಡ್ಬೇಕು. ಸಮಾಜ ಕಲ್ಯಾಣ ಇಲಾಖೆ ಏನು ಮಾಡ್ತಾ ಇದೆ ಇವತ್ತು? ಈ ರೀತಿ ಇವತ್ತು ದಲಿತರನ್ನ ಅಸ್ಪೃಶ್ಯರನ್ನ ಅಸ್ಪೃಶ್ಯರನ್ನಾಗಿ ಕಾಣ್ತಕ್ಕಂಥ ವ್ಯವಸ್ಥೆ ಇನ್ನು ಜೀವಂತವಾಗಿದೆ ಅಂತಕ್ಕಂಥದ್ದಕ್ಕೆ ಇವತ್ತು YATHNAL ಅವರ ಹೇಳಿಕೆ ಕೂಡ ಕಾರಣ ಆಗಿದೆ. ಇಂಥ ಅವಿವೇಕಿಗಳನ್ನು ಮುಂದಿನ ದಿನಗಳಲ್ಲಿ ನಾವು ತಕ್ಕ ಪಾಠ ಕಲಿಸ್ತೀವಿ ಅಂತಕ್ಕಂಥ ಮಾತನ್ನ ಈ ಮೂಲಕ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಕತ್ತೆ ಮೇಲೆ ಆತನನ್ನು ಕೂರಿಸಿ ಮೆರವಣಿಗೆ ಮಾಡಿದ್ದೇವೆ, ಆತನ ಭೂತ ದಹನವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಲಿಕ್ಕೆ ಹೋದ್ವಿ. ಅದೇ ಇವತ್ತು ಪೊಲೀಸ್ ಇಲಾಖೆ ಅದಕ್ಕೆ ಅವಕಾಶ ಮಾಡಿಕೊಟ್ಟಿಲ್ಲ. ನಾವು ಈ ಮೂಲಕ ಪೊಲೀಸ್ ಇಲಾಖೆಯವ್ರಿಗೆ ಹೇಳ್ತಾ ಇದ್ದೀವಿ, ಇಂಥ ಕೋಮುವಾದಿಗಳನ್ನು ನೀವು ಕಾನೂನು ಮೂಲಕ ಮಟ್ಟ ಹಾಕಲಿಲ್ಲ ಅಂತ ಹೇಳಿದ್ರೆ ಈ ರೀತಿಯ ಅಸ್ಪೃಶ್ಯ ಸಮಾಜ ತಬ್ಲಿತನ ಕಾಡ್ತದೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ನೀವು ನಿಜವಾಗ್ಲೂ ಕಾನೂನು ಪಾಲಕರಾಗಿದ್ದರೆ ಆತನನ್ನು ಜೈಲ್ಗಟ್ಟತಕ್ಕಂಥ ಕೆಲಸವನ್ನು ಪೊಲೀಸ್ ಇಲಾಖೆ ಮಾಡಬೇಕು ಅಂತೇಳಿ ನಾನು ಒತ್ತಾಯ ಮಾಡ್ತೇನೆ.